ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ವರ್ಷಕ್ಕಾಗಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕಾಗಿ ಒಂಬತ್ತನೇ ತರಗತಿ ಕನ್ನಡದ ಪ್ರಥಮ ಭಾಷೆಯಲ್ಲಿ ಮಂಡಳಿಯವರು ಈಗಾಗಲೇ ಒಂದು ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ಬಿಟ್ಟಿದ್ದಾರೆ. ಅದರ ಕೀ ಉತ್ತರಗಳು ಇದಾಗಿತ್ತು. ಆಲ್ರೆಡಿ ಈಗ ಹಿಂದಿ ಕ್ವಶನ್ ಪೇಪರನ್ನು ಹಾಕಿದ್ದೆ, ಸಾಲ್ವ್ ಮಾಡಿದ್ದೀನಿ ಕೀ ಆನ್ಸರ್ಸು. ಯಾರು ನೋಡಿಲ್ಲಲ್ಲ ಅವರು ಒಂಬತ್ತನೇ ತರಗತಿ ಮೌಲ್ಯಾಂಕನ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಾನೆ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಉಳಿದ ಎಲ್ಲ ವಿಷಯಗಳ ವಿಡಿಯೋಗಳನ್ನು ಶೀಘ್ರವಾಗಿ ಅಪ್ಲೋಡ್ ಮಾಡ್ತೀವಿ. ಅವುಗಳನ್ನು ನೋಡಿ ವಿಡಿಯೋನ ಲೈಕ್ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಒಂಬತ್ತನೇ ತರಗತಿಯ ಕನ್ನಡದ ಎಲ್ಲ ಪಾಠಗಳು ಅಂದರೆ ನಮ್ಮ ಎಲ್ಲ ವಿಷಯದಲ್ಲಿ ಎಲ್ಲ ಪಾಠಗಳು ನೋಟ್ಸ್ ಇದಾವೆ. ಒಂದ್ಸರಿ ಪ್ಲೇಲಿಸ್ಟ್ ಲಿಂಕ್ಗಳಿಗೆ ಹೋಗಿ ತಾವುಗಳು ಭೇಟಿ ಮಾಡಿ ಅಂತ ಹೇಳ್ತಾ ಕ್ವಶನ್ ಪೇಪರ್ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುವ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಎಸ್ ಮೌಲ್ಯಾಂಕನ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾದರಿ ಪ್ರಶ್ನೋತ್ತರ ಪತ್ರಿಕೆ, ತರಗತಿ ಒಂಬತ್ತು, ವಿಷಯ ಪ್ರಥಮ ಭಾಷೆ ಕನ್ನಡ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲ ಪ್ರಶ್ನೆ, ಅಂಬೇರ ಜಯಪುರದ ಪೂರ್ವಕಾಲದ ರಾಜಧಾನಿ. ಈ ವಾಕ್ಯದಲ್ಲಿರುವ ಅನುಸ್ವಾರ ಸಹಿತ ಪದ ಅಂತ ಕೇಳಿದ್ದಾರೆ. ಅನುಸ್ವಾರ ಯಾವುದರಲ್ಲಿದೆ? Option A Ambera. So A Ambera ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದ, ಎ ಅಂಬೇರ. ಇನ್ನ ಎರಡನೇ ಪ್ರಶ್ನೆಗೆ ಹೋಗುವ ಪ್ರಶ್ನೆ ಸಂಖ್ಯೆ ಎರಡು, ಅರಮನೆಯ ಮೇಲಿನ ಅಂಗಳವನ್ನೇರಿ ಹೋದರೆ ದೊಡ್ಡದೊಂದು ಸಭಾಂಗಣ ಬರುತ್ತದೆ. ಇಲ್ಲಿರುವ ಸಭಾಂಗಣ ಪದ ಎಸ್ ಯಾವ ಒಂದು ಸಂಧಿಗೆ ಉದಾಹರಣೆ ಅಂತ ಕೇಳಿದ್ರು. ಸಭಾಂಗಣ ಅಂತಕ್ಕಂಥದ್ದು ಆಪ್ಷನ್ ಸಿ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆಗ್ತದ. ಪ್ರಶ್ನೆ ಮೂರು, ತಲಕಾಡಿನಲ್ಲಿ ಶಾಂತಿ ಸ್ಥಾಪನೆ ಮಾಡಿ ನಾಲ್ಕು ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ. ಸ್ಥಾಪನೆ ಮಾಡಿ ಈ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದರೆ ಅದು ಆಯ್ಕೆ ಸಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಕ್ರಿಯಾ ಸಮಾಸ ಅನ್ನೋದು ಸರಿ ಇದೆ. ಪ್ರಶ್ನೆ ನಾಲ್ಕು, ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಕರ್ನಾಟಕದ ಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಈ ವಾಕ್ಯದಲ್ಲಿರುವ ಸಾಹಿತಿಗಳಲ್ಲಿ ಪದದಲ್ಲಿರುವ ವಿಭಕ್ತಿ ಅಂತ ಕೇಳಿದರೆ ಅದು ಆಯ್ಕೆ ಡಿ ಸಪ್ತಮಿ ವಿಭಕ್ತಿ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ ಐದು, ಬಿನ್ನಹ ಗುರುವೇ ಧ್ಯಾನಕ್ಕೆ ಬೇಸರ ಆದಾಗ ನಿನ್ನ ನಾದಿಯ ಮಾಡಿಕೊಂಡು ಕನ್ನಡದೊಳಗೊಂದು ಕಥೆಯ ಪೇಳುವೆನು. ಬಿನ್ನಹ ಪದದ ತತ್ಸಮ ರೂಪ ಕೇಳಿದರೆ ಆಪ್ಷನ್ ಬಿ ವಿಜ್ಞಾಪನ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಸೊ ಇದು ವಿಜ್ಞಾಪನ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಆರು, ತಾಯಿಯು ಅಡುಗೆಯನ್ನ ಮಾಡುತ್ತಾಳೆ. ಮಾಡುತ್ತಾಳೆ ಪದದ ಧಾತು ಕೇಳಿದರೆ ಆಪ್ಷನ್ ಸಿ ಮಾಡು ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದ. ಕ್ರಿಯಾಪದದ ಮೂಲ ರೂಪ ಧಾತು. ಎಸ್. ಹನ್ನೊಂದನೇ ಪ್ರಶ್ನೆ, ಗದ್ಯ ಭಾಗವನ್ನು ಓದಿಕೊಂಡು ಸಂಬಂಧೀಕರಣ ಮಾದರಿ ಪ್ರಶ್ನೆಗಳನ್ನು ಬರೆಯೋಣ. ಡೈರೆಕ್ಟ್ ಆಗಿ ಉತ್ತರನ ನಿಮಗೆ ಹೇಳ್ತೀನಿ. ಪಂಡಿತ, ಪಂಡಿತರು, ಮೇಧಾವಿ ಇದೆ. ಸೊ ಮೇಧಾವಿದ ಏನಾಗ್ತದೆ? ಮೇಧಾವಿಗಳು ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಎಂಟು, ಕಾರ್ಯ, ಕೆಲಸ, ಶ್ರೇಯಸ್ಸು ಕೇಳಿದರೆ ಅದು ಪ್ರಗತಿ, ಸಮೃದ್ಧಿ, ಯಶಸ್ಸು ಪದದ ಅರ್ಥ ಇದೆ. ಮೂರರಲ್ಲಿ ಯಾವ್ದು ಬೇಕಾದ್ರೂ ಬರಿಬಹುದು. ಸಾವಿರವಿರಲಿ ಅಲ್ಪ ವಿರಾಮ ಚಿಹ್ನೆ ಆಧರಿಸುವೆಯಾ ಅಂತ ಕೇಳಿದರೆ ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಪ್ರಯೋಗ ಆಗದ, ಪ್ರಶ್ನಾರ್ಥಕ ಚಿಹ್ನೆ ಸರಿಯಾದ ಉತ್ತರ.
ಒಬ್ಬ ಅನ್ನೋದು ಸಂಖ್ಯೆವಾಚಕವಾದರೆ ಹತ್ತು ಅನ್ನೋದು ಏನು ಅಂತ ಕೇಳಿದರೆ ಅದು ಕ್ರಿಯಾಪದ ಆಗ್ತದೆ. ಸೊ ಕ್ರಿಯಾಪದ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು ಪ್ರಶ್ನೆ ಮೂರರಲ್ಲಿ ಏನ್ ಮಾಡಿದ್ದಾರೆ, ಈ ಗದ್ಯ ಭಾಗ ಕೊಟ್ಟಿದ್ದಾರೆ. ಗದ್ಯ ಭಾಗದಲ್ಲಿ ಪ್ರಶ್ನೆ ಇತ್ತು ಹನ್ನೊಂದರದ್ದು, ವಿಷ್ಣುವರ್ಧನ ಭೂಪಾಲನು ಯಾವುದಕ್ಕೆ ಆಸ್ಪದ ಕೊಡಲಿಲ್ಲ? ನೋಡಿ, ವಿಷ್ಣುವರ್ಧನ ಭೂಪಾಲನು ಲೂಟಿ ಮಾಡಲು ಆಸ್ಪದ ಕೊಡಲಿಲ್ಲ ಅಂತಕ್ಕಂಥದ್ದು ಉತ್ತರ ಆಗಬೇಕು. ಪ್ರಶ್ನೆ ಹನ್ನೆರಡು, ಮಾನವ ಯಾವುದನ್ನು ಗಾಳಿಯಲ್ಲಿ ತೂರಿ ಬಿಡಬಾರದು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಉತ್ತರ, ಮಾನವ ಮಾನವೀಯ ಗುಣಗಳನ್ನು ಗಾಳಿಯಲ್ಲಿ ತೂರಿ ಬಿಡಬಾರದು ಅಂತಕ್ಕಂಥದ್ದು ಉತ್ತರ ಆಗಬೇಕು. ಪ್ರಶ್ನೆ ಹದಿಮೂರು, ಯಾವುದು ಯೋಧ ಧರ್ಮ ಅಲ್ಲ? ಸರಿಯಾದ ಉತ್ತರ, ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮ ಅಲ್ಲ. ಪ್ರಶ್ನೆ ಹದಿನಾಲ್ಕು, ವಿಜಯದ ದಿನವೆಂದು ಯೋಧರು ಮೈಮರೆಯಬಾರದು ಏಕೆ ಅಂತ ಕೇಳಿದ್ದಾರೆ. ಏಕೆಂದರೆ ಹಲವರು ತಲಕಾಡು ನಗರವನ್ನು ಲೂಟಿ ಮಾಡಬೇಕೆಂದು ಇಚ್ಛಿಸಿದ್ದರು ಅಂತಕ್ಕಂಥದ್ದು ಉತ್ತರ ಆಗಬೇಕು. ಹದಿನೈದು ಮತ್ತು ಹದಿನಾರಕ್ಕೆ ಈ ಒಂದು ಎಸ್ ಸಾಲುಗಳನ್ನು ನೋಡಿ ಪ್ರಶ್ನೆ ಬೇಕು. ಏನ್ ಕೊಟ್ಟಿದ್ರಂದ್ರೆ, ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನೂ ಕೆಡಲಿ ಬೇಡ. ನೋಡಿ, ತತ್ವಪದಕಾರರು ಯಾರ ಸ್ನೇಹ ಜಾತಿ ಜನ್ಮಕ ಬೇಡ ಅಂತ ಕೇಳಿದ್ದಾರೆ. ಇಲ್ಲೇ ಕೊಟ್ಟಿದ್ದಾರೆ, ಮಾತಿನೊಳಗೆ ಮಾತಿಲ್ಲದವನ ಅಂದ್ರೆ ಎಸ್ ಮಾತಿನಲ್ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ ಅಂತ ತತ್ವಪದಕಾರರು ಹೇಳಿದ್ದಾರೆ. ಹದಿನಾರನೇ ಪ್ರಶ್ನೆ, ಯಾರ ಸ್ನೇಹವನ್ನ ಮಾಡಿ ಕೆಡಬಾರದು? ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಏನು ಹೀನ ಮನುಷ್ಯನ ಸ್ನೇಹ ಮಾಡಿ ಕೆಡಬಾರದು. ಸರಿಯಾದ ಉತ್ತರ ಇತ್ತು ಹೀನ ಮನುಷ್ಯನ ಸ್ನೇಹವನ್ನು ಮಾಡಿ ಕೆಡಬಾರದು ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಹದಿನೇಳು, ಇಲ್ಲಿ ಏನಿದೆ ನೋಡಿ, ಕಡ್ಡಿ ಕಡ್ಡಿ ಕೂಡಿಸಿ ಗೂಡು ಕಟ್ಟುವುದು, ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವುದು, ಸುಳಿವು ಆಧರಿಸಿ ಬಿರುಗಾಳಿಯ ವಿರುದ್ಧ ಯುದ್ಧ ಸಾರುವವರು ಯಾರು ಅಂತ ಕೇಳಿದ್ದಾರೆ. ಸೊ ಇದು ಸ್ವಲ್ಪ ಸುಳು ಇದನ್ನಿದೆ. ಸೊ ನಾನಿಲ್ಲಿ ಕೆಚ್ಚೆದೆಯ ಕಟ್ಟಾಳುಗಳು, ಯೋಧರು, ಸೈನಿಕರು ಅಂತಕ್ಕದ್ದನ್ನು ಕೂಡ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆ, ಈ ಗದ್ಯ ಭಾಗವನ್ನ ಆಧರಿಸಿ ಪ್ರಶ್ನೆಗಳನ್ನ ಹದಿನೆಂಟು ಮತ್ತು ಹತ್ತೊಂಬತ್ತಕ್ಕೆ ಉತ್ತರಗಳನ್ನ ಕೊಡಬೇಕು. ನಿಮ್ಮ ಆಲ್ರೆಡಿ ಪಾಠದ ಒಂದು ಎಸ್ ಪ್ಯಾರಾಗ್ರಾಫ್ ಇರ್ತಕ್ಕಂಥದ್ದಿದೆ. ರಾಜನು ಯಾವ ಮೂರು ವ್ಯಕ್ತಿಗಳನ್ನ ತ್ಯಜಿಸಬೇಕು ಅಂತ ಕೊಟ್ಟಿದ್ದಾರೆ. ಫಸ್ಟ್ ಎರಡು ಲೈನ್ದಲ್ಲಿನೇ ಕೊಟ್ಟಿದ್ದಾರೆ ಅವರು. ಏನು, ಉಪಾಯದಿಂದ ಹಣ ಕೀಳುವ ವೈದ್ಯ, ಒಡೆಯನನ್ನ ದೂಷಿಸುವ ಸೈನಿಕ, ಖಜಾನೆಯ ಐಶ್ವರ್ಯದ ಮೇಲೆ ಕಣ್ಣಿಡುವ ಸೈನಿಕ. ಈ ಮೂರರನ್ನ ತ್ಯಜಿಸಬೇಕು. ನೀವು ಇಷ್ಟು ಬರಿಬಹುದು, ರಾಜನು, ವೈದ್ಯ, ಸೈನಿಕ ಮತ್ತೆ ಸೇವಕ, ಈ ಮೂರರನ್ನು ಕೂಡ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ತ್ಯಜಿಸಬೇಕು ಅಂತಕ್ಕಂಥದ್ದು ಉತ್ತರ. ಸೇನಾಪತಿಯಾಗಬೇಕಾದವನ ಗುಣ ಸ್ವಭಾವ ಹೇಗಿರಬೇಕು? ಲಾಸ್ಟ್ ಇದೆ ನೋಡಿ, ಏನು ಧೀರನಾಗಿರಬೇಕು, ಲಂಚ ಮೊದಲಾದವಕ್ಕೆ ಆಸೆ ಪಡೆದ ಮನಃಶುದ್ಧಿಯುಳ್ಳವನಾಗಿರಬೇಕು, ಕಾರ್ಯದಕ್ಷನಾಗಿರಬೇಕು. ಅದನ್ನ ಹೇಗೆ ಬರಿಬಹುದು ಅಂತಂದ್ರೆ, ಸೇನಾಪತಿಯಾಗಬೇಕಾದವನು ಧೀರನಾಗಿರಬೇಕು, ಮನಃಶುದ್ಧಿ ಉಳ್ಳವನಾಗಿರಬೇಕು, ಮತ್ತೆ ಎಸ್ ಕಾರ್ಯದಕ್ಷನಾಗಿರಬೇಕು ಅಂತಕ್ಕಂಥದ್ದು. ಕಾರ್ಯದರ್ಶಿ ಅಲ್ಲ, ಅದು ಕಾರ್ಯದಕ್ಷನಾಗಿರಬೇಕು.
ಪ್ರಶ್ನೆ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಈ ಚಿತ್ರವನ್ನು ಆಧರಿಸಿ ಬರಿಬೇಕು. ಇಪ್ಪತ್ತನೇ ಪ್ರಶ್ನೆ, ಚಿತ್ರದಲ್ಲಿರುವ ಜನಪದ ಕಲಾ ಪ್ರಕಾರದ ಪ್ರದರ್ಶನ ಯಾವ ಯಾವ ಸಂದರ್ಭಗಳಲ್ಲಿ ನಡೆಯುತ್ತದೆ? ನಿಮ್ಮ ಪಠ್ಯಪುಸ್ತಕದ ಕ್ವಶನ್ಸ್ ಇದಾವೆ, ಬಟ್ ಕೇಳೋದು ಸ್ವಲ್ಪ ಟ್ವಿಸ್ಟ್ ಮಾಡಿದ್ದಾರೆ. ಶ್ರಾವಣ ಸೋಮವಾರ, ಅಮಾವಾಸ್ಯೆ ದಿನ ಮತ್ತೆ ಯುಗಾದಿಯಂದು ಪಲ್ಲಕ್ಕಿ ಉತ್ಸವದ ತರುವಾಯ ಪೂರ್ವ ರಾತ್ರಿಯಲ್ಲಿ ಭರಮದೇವನ ಗುಡಿಯ ಮುಂದೆ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮ ನಡೆಯುತ್ತದೆ. ಸೊ ಗೊತ್ತಾಗಿರ್ಬಹುದು, ಅದು ಡೊಳ್ಳು ಹೊಡಿತಕ್ಕಂಥದ್ದು ಡೊಳ್ಳು ಕುಣಿತ ಇದೆ. ಈ ಕಲಾವಿದರ ವೇಷಭೂಷಣ ಹೇಗಿರುತ್ತದೆ ಅಂತ ಕೇಳಿದ್ದಾರೆ. ಎಸ್, ಡೊಳ್ಳು ಬಾರಿಸುವವರ ಕಲಾವಿದರ ವೇಷಭೂಷಣೆಗಳು ವಿಶಿಷ್ಟವಾಗಿರುತ್ತವೆ. ಸಾಮಾನ್ಯವಾಗಿ ಡೊಳ್ಳು ಬಾರಿಸುವವರ ದೇಹದ ಮೇಲುಭಾಗಕ್ಕೆ ಕರಿಯ ಕಂಬಳಿಯನ್ನ, ಸೊಂಟದ ಭಾಗಕ್ಕೆ ಮೊಳಕಾಲು ಮೇಲೆ ಬರುವಂತೆ ಕಚ್ಚೆ ಪಂಚೆಯನ್ನ ಉಡುತ್ತಾರೆ. ಕೆಲವೊಮ್ಮೆ ಹುಲಿಯ ಚರ್ಮದ ರೀತಿಯ ಉಡುಪನ್ನು ಧರಿಸುತ್ತಾರೆ. ಕುಣಿತದ ಕಾಲಕ್ಕೆ ವಾದ್ಯಗಾರರು ಹಸಿರು ಇಲ್ಲವೇ ಕೆಂಪು ಬಣ್ಣದ ಗಗ್ಗರಿ ಅಂಗಿ ಟೊಪ್ಪಿಗೆ ತೊಡುವರು. ಎರಡೂ ಕೈಗಳಲ್ಲೂ ಅದೇ ಬಣ್ಣದ ಕರವಸ್ತ್ರ ಹಿಡಿದಿರುತ್ತಾರೆ ಅಂತ ಉತ್ತರ ಬರಿಬೇಕು. ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರಕ್ಕೆ ಪದ್ಯ ಇದೆ ನೋಡಿ. ಗುರುವಿಂದು ಬೆಸಸೆ ಭಿಕ್ಷೆಗೆ ಬರುತ್ತಿರೆ ಪಿಡಿ ತಂದರೆ ಮೈನಾ ದೆಸೆಗೆ ಭಯಂ ಪರುಳಿಲ್ಲ ನಿನ್ನ ಕೇಡಂ ಪರಿವೀಕ್ಷಿಸಿ ಕರುಣದಿಂದೆ ತಲ್ಲನಿಸಿದೆ ಪೆಂ ಅಂತಕ್ಕಂಥದ್ದು ಇದೆ. ಈ ನಾಲ್ಕು ಸಾಲುಗಳಿಗೆ ಪ್ರಶ್ನೆ ಇತ್ತು. ಅಭಯ ರುಚಿಯು ತನಗೆ ಯಾವುದರ ಬಗೆಗೆ ಸ್ವಲ್ಪವೂ ಭಯವಿಲ್ಲ ಅಂತ ಹೇಳಿದ್ದಾನೆ. ಮೊನ್ನೆ ಲೈನ್ದಲ್ಲೇನೆ ಇದೆ. ಏನು, ಇಂದು ಗುರುಗಳ ಅಪ್ಪಣೆಯಂತೆ ಭಿಕ್ಷೆಗೆ ಬರುತ್ತಾ ಇದ್ದೆವು, ಆಗ ನಮ್ಮನ್ನು ಹಿಡಿದು ತಂದಿದ್ದಾರೆ, ಇದಕ್ಕಾಗಿ ಹೆದರುವುದಕ್ಕೆ ಅರ್ಥವಿಲ್ಲ. ಆದರೆ ನಿನ್ನ ಕೇಡನ್ನ ಎನಿಸಿಕೊಳ್ಳುವಾಗ ನಿನ್ನ ವಿಷಯದಲ್ಲಿ ಕರುಣೆಯುಂಟಾಗುತ್ತದೆ, ಭಯವೂ ಉಂಟಾಗುತ್ತದೆ. ಇಲ್ಲಿದೆ ನೋಡಿ, ಗುರುಗಳ ಅಪ್ಪಣೆಯಂತೆ ಭಿಕ್ಷೆಗೆ ಬರುತ್ತಾ ಇದ್ದೆವು, ಆಗ ನಮ್ಮನ್ನು ಹಿಡಿದು ತಂದಿದ್ದಾರೆ, ಇದಕ್ಕಾಗಿ ಹೆದರುವುದು ಅರ್ಥವಿಲ್ಲ. ಸೊ ಇಷ್ಟು ಏನಾಗಿತ್ತಪ್ಪ ಅಂದ್ರೆ ಉತ್ತರವನ್ನ ತಾವು ಬರಿಬಹುದಾಗಿತ್ತು. ಇಪ್ಪತ್ಮೂರು, ಅಭಯ ರುಚಿ ತಲ್ಲಣಗೊಳ್ಳಲು ಕಾರಣವೇನು? ಎಸ್, ಗುರುಗಳ ಅಪ್ಪಣೆಯಂತೆ ಭಿಕ್ಷೆಗೆ ಬರುತ್ತಾ ಇರುವಾಗ ಅಭಯ ರುಚಿ ಅಭಯಮತಿಯನ್ನ ಚಂಡಕರ್ಮನು ಹಿಡಿದು ತಂದನು. ಬಲಿ ಕೊಡಲು ಮುಂದಾದ ಮಾರಿದತ್ತನಿಗೆ ಉಂಟಾಗುವ ಕೇಡನ್ನ ಎನಿಸಿ ಅಭಯ ರುಚಿಯು ತಲ್ಲಣಗೊಂಡಿತು. ಮುಂದಿನ ಪ್ರಶ್ನೆ ಇಪ್ಪತ್ನಾಲ್ಕು, ಮನೆಯಲ್ಲಿ ಇದ್ದ ಸೃಜನಶೀಲ ವಾತಾವರಣ ಪಂಡರಿಬಾಯಿಯವರ ಕಲಾವಿದೆ ವ್ಯಕ್ತಿತ್ವ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಹಾಗಾದರೆ ಪಂಡರಿಬಾಯಿಯವರು ಕಲಾವಿದೆಯಾಗಿ ರೂಪುಗೊಳ್ಳಲು ಅವರ ಮನೆಯಲ್ಲಿದ್ದ ಸೃಜನಶೀಲ ವಾತಾವರಣ ಎಂತಹುದು ಅಂತ ಕೇಳಿದರೆ, ವಿಶೇಷವಾಗಿ ಪ್ರತಿಭೆ, ಅಂತಃಕರಣ, ಹೃದಯ ಶ್ರೀಮಂತಿಕೆ ಅಂತಕ್ಕಂಥ ಈ ಮೂರು ಗುಣಗಳು ವಿಶೇಷವಾಗಿ ಕಲಾವಿದೆಯಾಗಲಿಕ್ಕೆ ಅವರ ಮನೆಯಲ್ಲಿರ್ತಕ್ಕಂಥ ಸಹಕಾರವಾದ ಅಂಶಗಳು ಅಂತಾನೆ ಹೇಳಬಹುದು. ಲಾಂಚು ಬರುವವರೆಗೆ ಹೊತ್ತು ಕಳೆಯಲು ಹೊಳೆದಂಡೆಯಲ್ಲಿ ನಿಂತಿರುವ ಜನರು ವಿವಿಧ ಚಟುವಟಿಕೆಗಳನ್ನ ಮಾಡುತ್ತಿರುತ್ತಾರೆ. ಏನೆಲ್ಲ ಚಟುವಟಿಕೆಗಳನ್ನ ಮಾಡಬಹುದು ಯೋಚಿಸಿ ಬರೀರಿ ಅಂತ ಕೇಳಿದ್ರು. ಇಲ್ಲಿ ಲಾಂಚು ಬರುವವರೆಗೆ ದಂಟೆ ಕುಂಟ ಅಡ್ಡಾಡುತ್ತಾ ಕಪ್ಪೆ ಚುಪ್ಪು ನುಣ್ಣನೆ ಉರುಟು ಕಲ್ಲುಗಳನ್ನ ಹೆಕ್ಕಬಹುದು. ಹೆಕ್ಕಿದ ಕಲ್ಲನ್ನ ಹೊಳೆಗೆ ಎಸೆಯಬಹುದು. ಕಲ್ಲು ಬಿದ್ದ ಜಾಗದಲ್ಲಿ ಎದ್ದ ಅಲೆ ಅಲೆಲೆಯಾಗಿ ತೇಲಿ ಬರುವುದನ್ನು ನೋಡುತ್ತಾ ಮೈ ಬರೆಯಬಹುದು. ಮುಂದಿನ ಪ್ರಶ್ನೆ, ನನ್ನಾಸೆ ಕವನದ ಪ್ರಕಾರ ಮತ್ತೊಬ್ಬರಿಗೆ ಬೆಳಕು ನೀಡಲು ತನ್ನನ್ನೇ ಸುಡುವ ಬತ್ತಿ ನಾನಾಗಬೇಕು. ಹಾಗಾದರೆ ಪುಣ್ಯವಂತರಿಗೆ ನೆರಳಾಗಲು ಹಾಗೂ ದಾಹಗೊಂಡವರ ತನುವ ತಣಿಸಲು ಏನ್ ಏನಾಗಬೇಕು ಅಂತ ಕೇಳಿದ್ದಾರೆ.
ಇಲ್ಲಿ ನೋಡಿ, ನನ್ನಾಸೆ ಕವನದಲ್ಲಿ ಕವಯಿತ್ರಿ ಬೆಳಕು ನೀಡುವ ಬತ್ತಿ ತಾನಾಗಬೇಕು, ಮರವಾಗಿ ಪುಣ್ಯವಂತರಿಗೆ ನೆರಳಾಗಬೇಕು, ಸದಾ ಚಿಮ್ಮುತ್ತಲಿರುವ ಚಿಲುಮೆಯಾಗಿ ದಾಹಗೊಂಡವರ ತನುವ ತಣಿಸಬೇಕು, ಅಳುವ ಕಂದ ನನಗಿಸಲು ಅಮ್ಮನ ಕಂಠದ ಜೋಗುಳ ಜೋಗುಳ ತಾನಾಗಬೇಕು, ಅಜ್ಞಾನ ತೊಲಗಿಸಲು ವಾಗ್ದೇವಿಯ ಗ್ರಂಥ ತಾನಾಗಬೇಕು, ಮುಸ್ಸಂಜೆಯ ಸಮಯದಲ್ಲಿ ದಿಕ್ಕಿಲ್ಲದೆ ನರಳಾಡುವ ದೀನರ ಊರುಗೋಲಾಗಬೇಕು, ನೆಲಕ್ಕೆ ಬಿದ್ದ ಹೊರೆಯಾಗುವ ಮುನ್ನ ಅಂತ್ಯ ತನ್ನದಾಗಬೇಕೆಂದು ಎಸ್ ಕವಯಿತ್ರಿ ಬಯಸ್ತಾಳೆ. ಪ್ರಶ್ನೆ ಇಪ್ಪತ್ತ ಏಳು ಇದೆ ನೋಡಿ. ಕುಡಿ ತಮ್ಮ ಜೀವ ಬದುಕ್ಲಿ, ಮೊದಲು ಜೀವಕ್ಕೆ ಯಾವ ಕುಲಾನೂ ಇಲ್ಲ, ಗಾಳಿಗೆ ಕುಲ ಅದೇನು ತಮ್ಮ, ನೀರಿಗೆ ಕುಲ ಅದೇನು ತಮ್ಮ, ನೆಲಕ್ಕೆ ಕುಲ ಅದೇನು, ಅದು ನಾವು ಮಾಡಿಕೊಂಡದ್ದು ಕುಡಿ. ಇದರ ಅರ್ಥ ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ನೋಡಿ, ಮೊದಲು ಕುಡಿ ತಮ್ಮ, ನಿನ್ನ ಜೀವ ಬದುಕಲಿ, ಜೀವಕ್ಕೆ ಯಾವ ಕುಲಗೋತ್ರವೂ ಇಲ್ಲ, ಅದೇ ತರಹ ಗಾಳಿಗೆ ಕುಲಗೋತ್ರವೂ ಇಲ್ಲ, ನೀರು ಮತ್ತು ನೆಲಕ್ಕೆಯೂ ಸಹ ಕುಲಗೋತ್ರಗಳಿಲ್ಲ, ಅದೆಲ್ಲವೂ ನಾವು ಮಾಡಿಕೊಂಡದ್ದು, ನೀನು ನೀರು ಕುಡಿ ತಮ್ಮ ಅಂತ ಏನ್ ಮಾಡಬಹುದು, ಅದರ ಅರ್ಥಗಳನ್ನ ಬರೀಬಹುದು. ಇಷ್ಟು ಇಪ್ಪತ್ತೇಳು ಪ್ರಶ್ನೆಗಳನ್ನ ನಾನು ಏನ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ ತಂದಿದ್ದೀನಿ. ಉಳಿದ ಪ್ರಶ್ನೆಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತರ್ತೀನಿ. ಹಿಂದಿ ಕನ್ನಡ ಆಯಿತು, ಎಸ್ ಎಸ್ ಅನ್ನ ಲೈನ್ ಅಪ್ ಮಾಡಿದ್ದಾರೆ, ಅದನ್ನ ಸಹಿತ ನೋಡಿ ನಮಗೆ ಸಪೋರ್ಟ್ ಮಾಡಿ, ಹೆಚ್ಚು ವಿಡಿಯೋಗಳನ್ನ ಲೈಕ್ ಶೇರ್ ಮಾಡಿ, ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳ ಕ್ವಶನ್ ಆನ್ಸರ್ಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ನಮ್ಮ.